ಹಾಯ್, ನಮಸ್ತೆ ಎಲ್ಲರಿಗೂ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಸುಮಾರು ದಿವಸ ಆಯ್ತು ನಮ್ಮ ಬಸ್ಸೆಲ್ಲ ನಮಗೆ ವೈಟ್ ಫೀಲ್ಡ್ ರೂಟಿಗೆ ಅಂದು ಹಾಕಿರ. ಅಂದರೆ ಒಂದು 6:45ಕ್ಕೆ ಹೋಪಮ್ ಸಿಗ್ನಲಿಂದ ಬಿಟ್ಟಿದ್ದ. ಯಾವುದೋ ಪುಣ್ಯಕ್ಕೆ ವರ್ತೂರು ಕೋಡಿ ಮಾಮೂಲಿ ಹದಾ ಒಂದು ಸ್ಪೀಡಲ್ಲಿ ಬಂದಿದೆ ನಮ್ಮ ಗಾಡಿ. ವರ್ತೂರು ಕೋಡಿಯಿಂದ ಕುನ್ನಳ್ಳಿಗೆ ಒಂದು 5ರಿಂದ 10 ನಿಮಿಷ ಒಳಗೆ ಹೋಗ್ಬೇಕು. ಅಲ್ಲಿ ನೋಡಿ ಸ್ನೇಹಿತರೆ, ಎಷ್ಟು ಟ್ರಾಫಿಕ್ ಆಗಿದೆ ಅಂದರೆ ಸಿಕ್ಕಾಪಟ್ಟೆ. ಈಗ ಗಣಿ ಟೈಮು 8 ಗಂಟೆ, 7:10ಕ್ಕೆ ಬಿಟ್ಟಿದ್ದು 8 ಗಂಟೆ ಆಯಿತು. ಗಾಡಿ ಎಲ್ಲ ಫುಲ್ಲು ಬ್ಲಾಕ್ ನೋಡಿ.
ನೋಡ
ಈಗ ತೋರುದಿಲ್ಲ, ಆಹಾ ತೋರುದಿಲ್ಲ.
ನೋಡ.
ಈಗ ಗಣಿ ಫುಲ್ ನೀರಾಗಿ ಎಲ್ಲ ಫುಲ್ ನೀರು ಕಣಿ, ಹಾಕಿಲ್ಲ ನೀರು ಕಣಿ, ಹೊಳೆ ಹೊಳೆ ಆಗಿಬಿಟ್ಟಿತ್ತು. ಎಲ್ಲ ಗಾಡಿ ಎಲ್ಲ ತಳ್ಕೊಂಡು ತಳ್ಕೊಂಡು ಹೋತಿದ್ರು. ಈಗ ಮುಂದಿನ ವಿಡಿಯೋ ತೋರಿಸ್ತೇವೆ ಕಣಿ ನಿಮ್ಗೆ ಹ್ಯಾಂಗಿತ್ತ ಕಣಿ. ಯಾವುದು ಇಲ್ಲಿ ಸಿದ್ದಾಪುರ ನಂತರ, ಯಾವುದು ವರ್ತೂರು ಕೋಡಿ ಹತ್ರ ಸಿದ್ದಾಪುರ ನಂತರ ಆದಂಥ ಒಂದು ಟ್ರಾಫಿಕ್. ಈಗ ಒಂದು ಯಾವ ಥರ ಹೊಳೆ ಐತೆ ಕಣಿ ರೋಡ್ ಮನೆ ಒಂದು ಸೈಡ್, ಈಚೆ ಇಲ್ಲ. ಅಲ್ಲಿ ಕಣಿ ರೋಡೆಲ್ಲ ಫುಲ್ಲು ಹೊಳೆ ಐತೆ ಕಣಿ. ಪಾಪ ಕೆಲವರೆಲ್ಲ ಹ್ಯಾಂಗೆ ಎಲ್ಕೊಂಡು ನಡ್ಕ ನಡ್ಕ ಬರ್ತಿದ್ರಪ್ಪ.
ಅಲ್ಲೋಡ ಅಲ್ಲೋಡ, ಕಾರ್ ಅಲ್ಕೊಂಡು ಮುಳುಗಿ ಹೋಯ್ತು.
ಪಾಪ ಕಾರ್, ಹೌದು ಅರ್ಧ ಕಾರ್ ಮುಳುಗಿ ಅದು ಇತ್ತು ಮಾರ್ರೆ, ಎಂತ ಹೇಳಿ.
ಅಲ್ಲೋಡ ಅಲ್ಕಡ.
ಅಲ್ಲಿ ನೋಡಿ ಅರ್ಧ ಕಾರ್, ಓ ಅಯ್ಯೋ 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 ಅಲಾಸ್ಕ ಬರ್ತ.
ಆ ಹೆಣ್ಣ ಹುಡುಗಿ ಹುಡುಗಿ ಮಾರ ಎಳಕ ಹೋಗ್ತಾ ಇದ್ವಿ.
ಎಂತ ಮಾರ ನೀರಿದು. ಯಪ್ಪ ದೇವ್ರೆ. ಪಾಪ ಅನ್ಕೊಂಡು ಕೆಲವು ಗಾಡಿ ಸ್ಟಾರ್ಟ್ ಆಯ್ತು ಎಲ್ಲ ನೋಡಿ ಹೆಂಗೆ ದುಡ್ಕ ಬರ್ತಿದ್ದ ಕಣಿ ಎಲ್ಲಿ ಕಣಿ ಪಾಪ ಆ ನೀರಿಗೆ. ಎಲ್ಲಿ ಕರೆಕ್ಟ್ ಅಂದ್ರೆ ತೋಬ್ರಳ್ಳಿ ಸಿಗ್ನಲ್ಗಿಂತ ಸ್ವಲ್ಪ ಹಿಂದೆ ಸ್ನೇಹಿತರೆ.
ಎಲ್ಲರೂ ಗಾಡಿ ಪ್ರಾಬ್ಲಮ್ ಅಲ್ಕಂತ ಎಲ್ಲೋಡ.
ನೋಡಿ ಅಪ್ಪ ಎಲ್ಲ ಪಾಪ ಹೆಂಗೆ ಹೆಂಗೆ ನಡ್ಕೊ ಬರ್ತಾರೆ ಸೈಡೆಲ್ಲ ಎಂತ ಮಾರ್ರೆ. ಇಷ್ಟೊತ್ತರಿ ಈ ರೋಡಾಗಿಲ್ಲ ಆಯ್ತು, ಈ ರೋಡಿಗೆ ಸ್ಟಾರ್ಟ್ ಆಯ್ತು ಕಣಿ. ಫುಲ್ಲು ಬ್ಲಾಕ್. ಅಯ್ಯೋ ಎಲ್ಲ ಮುಳ್ಕೊಂಡಿದ್ದಾರೆ ಮಾರ ಆಚೆಗೆಲ್ಲ. ಯಾವ ನೀರು ಜಾಮ್ ಆಗಿಬಿಟ್ಟಿದೆ. ಎಂತೆಂತ
ಆಯ್ತಲ್ಲ.
ಮಳೆ ಬಂದು ಖುಷಿ ಆದಲ್ಲ ಪಾಪ ಅವ್ರ ಪರದಾಟನೇ ಬೇಡ ಮಾರ ಅವ್ರದ್ದು. ಬೆಂಗಳೂರು ಮಳೆ ಬಂದು ಹೇಗತ್ತ ಗಾಡಿ ಎಲ್ಕಡೆ ಡಿವೈಡರ್ ಮೇಲೆ ನಿಲ್ಲಿಸ್ಕೊಂಡಿದೆ ಮಾರ ಗಾಡಿ ಎಲ್ಲ. ಏನು ಹಾಗೆ ಯಾರು ತಪ್ಪ ಮಾರ ಸಾಲಿ.
ಪಾಪ ಅಲ್ಗೆ ನಮ್ಮ ಟ್ರಾಫಿಕ್ ಪೊಲೀಸ್ ಹೋಗಿ ಹೋಗಿ ಅಂತ ಮಾರ, ಅವ್ರು ಎಲ್ಲಿಂದ ಹಾತ್ರು ಮಾರ, ಬೈಕ್ನವರೆಲ್ಲ ರಾಶಿ ಇದೆ. ನಮ್ಮ ಸಮುದ್ರ ಮತ್ತೆ ನದಿ ಸೇರೋ ಜಾಗದಾಗೆ ನೀರು ಹೋದಾಗ ಇತ್ತು ಮಾರ. ನೀರು ಕಡಿಮೆ, ನೀರು ಕಮ್ಮಿ ಆಯ್ತಾ? ಅಪ್ಪು ಬಂತ ಎಲ್ಲಿ ಈಗ ಫ್ಲೈಓವರ್ ಡೌನಿಂಗ್ ಅಂತ ಇಲ್ಲ, ಯಾವ್ದು ಅಂಡರ್ ಪಾಸ್ ಕೆಳಗದ ಎಂತ ಗೊತ್ತಿಲ್ಲ. ಕುಂದಳ್ಳಿ ಗೇಟೆಲ್ಲ ಚಿನ್ನಣ್ಣ.
ಮೇಲಿಂದ ಹೋಗ.
ಹಾಂ, ಕಾಮು ನೋಡು ಏನಾಗುತ್ತೆ ನೋಡು.
ಮೇಲಿಂದ. ನೋಡಿ, ಕೆಳಗೆ ಹೋಗ್ತಾ ಇದ್ರೆ ಹೋಗುವ.
ಕೆಳಗಿಂದ ಕೆಳಗೆ. ಹಾಂ, ಕೆಳಗೆ ಹಾಪ್ಕಾರ ಹಾಪ, ಹಂಗೇನಿಲ್ಲ.
ಕೆಳಗೆ ಹೋಗ್ತಾ ಇದ್ರೆ ನಮ್ಮ ಗಾಡಿಗೆ ಅಂತ ಅಂದೆ.
ಇನ್ನೊಂದು ಸೈಡ್ ಜಾಮ್ ಹ್ಯಾಂಗಿತ್ತ ಕಣೆ ಅಲ್ಲಿ ಮಳೆ ಬಂದದಕ್ಕೆ ನೋಡಿ, ಸಿಕ್ಕಾಪಟ್ಟೆ ಕುಂದಳ್ಳಿ ಗೇಟ್ವರೆಗೆ ಐತನಿಗೆ ಅದಕ್ಕೂ ಮುಂದೆ ಹೋದಾಗಿತ್ತಪ್ಪ ಜಾಮ್. ಅಲ್ಲಿ ನಾವು ವರ್ತೂರು ಕೋಡಿಂದ ಕುಂದಳ್ಳಿವರೆಗೆ ಈ ಥರ ಜಾಮ್ ಎಲ್ಲ ಕ್ಲಿಯರ್ ಮಾಡ್ಕೊಂಬಂತು. ಆ ಲೆಕ್ಕದಾಗ ತುಂಬ ಜಾಮ್ ಇದೆ, ಮಾರ್ತಳ್ಳಿಯವರೆಗೆ ಇರ್ಬೋದು ಈ ಜಾಮ್ ಲೆಕ್ಕಂದ್ರೆ ಅಷ್ಟು ಜಾಮ್ ಆಗಿದೆ ನೋಡಿ. ಒಂದು ಸೈಡ್ ವೈಪರ್ ಇಲ್ಲ, ಇನ್ನೊಂದು ಸೈಡ್ ತೋರುದಿಲ್ಲ. ಅದಕ್ಕೋಸ್ಕರ ಇನ್ನೊಂದು ಮೇನ್ ಡ್ರೈವರ್ ಸೈಡ್ ಒಂದು ವೈಪರ್ ಒಂದು ರನ್ ಆಗುತ್ತೆ. ಆ ಬದಿ ವಿಡಿಯೋ ಮಾಡ್ತಿದ್ದೆ ಸ್ನೇಹಿತರೆ. ಇಲ್ಲಿ ಕಾಣಿ ಯಾವ ಥರ ಬ್ಲಾಕ್ ನೋಡಿ, ಎಷ್ಟು ಉದ್ದ ಎಂತಿಲ್ಲ. ಸೀದಾ ಮಾರ್ತಳ್ಳಿರಿಗೆ ಹೋಯ್ತು ಜನಣ, ಮಾರ್ತಳ್ಳಿರಿಗೆ ಹೋಯ್ತು ಈ ಜಾಮ. ಅಲ್ಲಿ ಬ್ರಿಡ್ಜ್ ಬಂತಪ್ಪ, ಕೆಳಗೆ ಹ್ಯಾಂಗಿರ್ಬೋದು ಜಾಮ.
ಏನಿಲ್ಲಲ್ಲ.
ಹಾ, ಇಲ್ಲಿ ನೀರು ಇಲ್ಲಿ ಅಲ್ಲೆಲ್ಲ ಡ್ರೈನೇಜ್ ಬ್ಲಾಕ್ ಆಗ್ತಿರ್ಬೇಕ, ಅದಕ್ಕೋಸ್ಕರ ಇಲ್ಲೇನು ಟೆನ್ಷನ್ ಇಲ್ಲ. ಓಕೆ, ಕ್ಲಿಯರ್ ಇದೆ. ಹಾಂ, ಕುಂದಳ್ಳಿ ಬ್ರಿಡ್ಜ್ ಕೆಳಗೆ ಕ್ಲಿಯರ್ ಇದೆ. ಹಾಂ, ಓಕೆ ಸ್ನೇಹಿತರೆ, ಅದೇ ರೀತಿ ಇವತ್ತಿನ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ ಸ್ನೇಹಿತರೆ. Thank you, bye bye.